Hi hello guys, welcome back to Aadya colourful vlogs. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಒಂದು ಒಳ್ಳೆಯ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಖಂಡಿತ ಸ್ವಲ್ಪ ಲೇಟ್ ಆಗಿದೆ, ಮತ್ತು ತುಂಬ ದಿನಗಳಿಂದ ವಿಡಿಯೋ ಬರ್ತಾ ಇರಲಿಲ್ಲ. ತುಂಬಾ ಕಮೆಂಟ್ ಬರ್ತಾ ಇದ್ವು ನನಗೆ, ಯಾಕೆ ವಿಡಿಯೋನ ಶೇರ್ ಮಾಡ್ತಾ ಇಲ್ಲ ಅಂತ. ಸೊ ಸ್ವಲ್ಪ ಪರ್ಸನಲ್ ರೀಸನ್ಸಿಂದ ನಾನು ವಿಡಿಯೋನ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ಖಂಡಿತವಾಗ್ಲೂ ಈಗ ಕಂಟಿನ್ಯೂ ಆಗಿ ನಿಮಗೆ ವಿಡಿಯೋ ಸಿಗ್ತಾ ಹೋಗುತ್ತೆ. ನೀವು ದಯಮಾಡಿ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತು ಆದಷ್ಟು ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಗ್ರೂಪಲ್ಲಿ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ನಾನಿವತ್ತು ಶೇರ್ ಮಾಡ್ತಾ ಇರೋವಂತಹ ವಿಡಿಯೋ ನಿಮಗಾಗಲೇ ಗೊತ್ತಾಗ್ತಿರ್ಬೋದು. ಸೊ ಇದು ಭೀಮನ ಅಮಾವಾಸ್ಯೆಯ ಒಂದು ವಿಡಿಯೋ ಖಂಡಿತವಾಗ್ಲೂ ಲೇಟ್ ಆಗಿದೆ, ಶೇರ್ ಮಾಡಿದ್ದು ಕೂಡ ದಯವಿಟ್ಟು ಕ್ಷಮೆ ಇರಲಿ. ಸೊ ಈಗ ನಾನು ಇವತ್ತು ನಮ್ಮ ಮನೆಯಲ್ಲಿ ಹೇಗೆ ಭೀಮನ ಅಮಾವಾಸ್ಯೆಯನ್ನು ಆಚರಿಸಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೆಲವೊಂದು ಹೆಣ್ಮಕ್ಳು ಕೂಡ ಭೀಮನ ಅಮಾವಾಸ್ಯೆನ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲಿ ಗೊತ್ತಿಲ್ಲ ಅನ್ನೋರು ಇರ್ತಾರೆ. ತುಂಬ ಸಿಂಪಲ್ಲಾಗಿ ಹೇಗೆ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಯಾವಾಗಲೂ ಕೂಡ ಹೀಗೆ ಮಾಡೋದು. ಸೊ ನೀವು ಕೂಡ ಇಷ್ಟ ಆದರೆ ಇದೇ ರೀತಿಯಾಗಿ ಮುಂದುವರಿಸ್ಬೋದು, ಗೊತ್ತಿಲ್ಲ ಅನ್ನೋದಾದರೆ. ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಅಥವಾ ನಿಮ್ಮಮ್ಮ ಅಥವಾ ನಿಮ್ಮ ಅಜ್ಜಿಯವರು ಹೇಗೆ ನಡೆಸ್ಕೊಂಡು ಹೋಗ್ತಾರೋ ಅದೇ ರೀತಿಯಾಗಿ ನೀವು ಕೂಡ ಮಾಡ್ಕೊಂಡು ಹೋಗ್ಬೋದು. ಆದರೆ ಕೆಲವೊಂದು ವಿಧಾನಗಳನ್ನು ನಾವು ತಿಳ್ಕೊಬೇಕಾಗತ್ತೆ ಅಷ್ಟೇ. ಓಕೆ, ಸೊ ಮೊದಲನೇದಾಗಿ ಇಲ್ಲಿ ನಾನು ಎರಡು ದೀಪವನ್ನು ತಗೊಂಡಿದ್ದೀನಿ. ಎರಡು ದೀಪ ಅಕ್ಕಿಯಲ್ಲಿ ಒಂದು ಪ್ಲೇಟಿಗೆ ಅಕ್ಕಿಯನ್ನು ಹಾಕ್ಬಿಟ್ಟು ನಂತರ ಎರಡು ದೀಪದ ಕಂಬಗಳನ್ನು ಇಟ್ಟು ಅದರಲ್ಲಿ ನಾವು ಈಶ್ವರ ಮತ್ತು ಪಾರ್ವತಿಯನ್ನು ನಾವು ಈಶ್ವರ ಪಾರ್ವತಿ ಅಂದ್ಕೊಂಡು ಅದನ್ನು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಸೊ ದೀಪವನ್ನು ಹಚ್ಚಿ ಅದಾದ ನಂತರ ಒಂದು ಸಣ್ಣ ತಟ್ಟೆಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ, ಗಣೇಶನ ವಿಗ್ರಹ ಇದ್ದರೆ ಗಣೇಶನ ವಿಗ್ರಹ ಇಡಿ, ಇಲ್ಲ ಅಂತಂದರೆ ಸಣ್ಣ ಅರಿಶಿಣದ ಅಥವಾ ಇದು ಸಗಣಿಯ ಬೆನಕವನ್ನು ಮಾಡ್ಬೋದು. ಸೊ ನಿಮಗೆ ಹೇಗೆ ಅವೈಲೇಬಲ್ ಆಗುತ್ತೋ ಹಾಗೆ ನೀವು ಮಾಡ್ಬೋದು. ಅಥವಾ ಎಲ್ಲರಿಗೂ ಸಿಗಲ್ಲ ಅನ್ನೋದಾದರೆ ನೀವು ಅರಿಶಿಣ ಅಂತೂ ಸಿಕ್ಕೇ ಸಿಗುತ್ತೆ. ಅರಿಶಿಣದಲ್ಲಿ ನೀವು ಒಂದು ಬೆನಕನ್ನು ಮಾಡಿಕೊಂಡು ಅದಕ್ಕೆ ನೀವು ಗರಿಕೆ ಪತ್ರೆಯನ್ನು ಹಾಕಿದ್ರೆ ಸಾಕಾಗುತ್ತೆ. ಅದರಲ್ಲಿ ಗಣೇಶನ ಪೂಜೆ ಮಾಡೋದು. ಗಣೇಶ ಮತ್ತು ಶಿವ ಪಾರ್ವತಿಯನ್ನು ಇಟ್ಕೊಂಡು ನಾವು ನಮ್ಮ ಮನೆ ದೇವರು ಅಂದರೆ ನಮ್ಮ ಯಜಮಾನರಿಗೆ ನಾವು ಪೂಜೆಯನ್ನು ಮಾಡುವಂಥ ಒಂದು ದಿನವನ್ನು ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಿ. ಸೊ ಈಗ ನಾನು ಇಲ್ಲಿ ಪಾದಪೂಜೆಯನ್ನು ಮಾಡುವಂಥ ವಿಧಾನವನ್ನು ನೀವು ನೋಡ್ಬೋದು. ಮೊದಲನೇದಾಗಿ ನಾನು ಒಂದು ಪಾದವನ್ನು ಒಂದು ತಟ್ಟೆಯಲ್ಲಿ ಇಟ್ಟು ನಂತರ ನೀರಲ್ಲಿ ತೊಳೆದು ಅದಕ್ಕೆ ವಿಭೂತಿಯನ್ನು ಫಸ್ಟಿಗೆ ಧರಿಸ್ಬೇಕು. ವಿಭೂತಿ ಧರಿಸಿ ಪಾದಗಳಿಗೆ ನಂತರ ಅರಿಶಿಣ, ಕುಂಕುಮ ಮತ್ತು ಅಕ್ಷತೆ ಹೂವನ್ನು ಇಟ್ಟು ನಂತರ ನಾವು ನಮ್ಮ ಹಣೆಗೆ ಮತ್ತು ತಾಳಿಗೆ ಎಲ್ಲ ಅವರ ಕೈಯಿಂದ ಅರಿಶಿಣ ಕುಂಕುಮವನ್ನು ನಾವು ಇಡ್ಸ್ಕೋಬೇಕಾಗತ್ತೆ. ಅದಾದ ನಂತರ ಕಂಕಣ ಕೂಡ ಕಟ್ಟಿಸ್ಕೋಬೇಕು. ಯಜಮಾನ್ರ ಕೈಲೇ ಕಂಕಣ ಕಟ್ಟಿಸ್ಕೋಬೇಕು, ಮತ್ತು ನಾವು ಕೂಡ ಅವರಿಗೆ ಕಂಕಣವನ್ನು ಕಟ್ಟಬೇಕಾಗತ್ತೆ. ಇದೆಲ್ಲ ಒಂದು ಪೂಜೆಯ ಒಂದು ಸಿಂಪಲ್ ವಿಧಾನಗಳು. ಸೊ ಖಂಡಿತವಾಗ್ಲೂ ಒಂದ್ಸಲ ನೋಡಿಕೊಂಡ್ರೆ ನೀವೆಲ್ಲರೂ ಕೂಡ ಮನೆಯಲ್ಲಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಓಕೆ, ಮಾಡಿ ಹೆಂಗೆ ಮಾಡೋದು ತುಂಬ ಕೆಲವೊಬ್ಬರೆಲ್ಲ ತುಂಬಾ ಪ್ರೊಸೀಜರ್ನ ಹೇಳ್ತಾರೆ. ಸೊ ಸಿಂಪಲ್ಲಾಗಿ ನಾನು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಅದಾದ ನಂತರ ಎಲೆ ಅಡಿಕೆ ಬಾಳೆಹಣ್ಣ ಇಟ್ಟು ನಾನು ಈಗ ಪೂಜೆಯನ್ನು ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲನೇ ಪೂಜೆ ಗಣೇಶನಿಗೆ. ಯಾವಾಗಲೂ ಕೂಡ ಗಣೇಶನಿಗೆ ಪೂಜೆ ನಂತರ ಅವರ ಅಪ್ಪ ಅಮ್ಮ ಅಂದರೆ ಶಿವ ಪಾರ್ವತಿಯವರಿಗೆ ನಾವು ದೀಪಗಳನ್ನು ಇಟ್ಟಿರೋದು ಶಿವ ಪಾರ್ವತಿ ಅಂತ ಹೇಳಿ. ಅದಾದ ನಂತರ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಬೇಕು. ಅದಾದ ನಂತರ ನಾವು ಎಲ್ಲ ದೇವರುಗಳಿಗೂ ಒಂದು ಸಲ ಪೂಜೆ ಮಾಡಿಕೊಂಡು ನಂತರ ಆಶೀರ್ವಾದವನ್ನು ಪಡಿಬೇಕಾಗತ್ತೆ. ನಂತರ ನಾವು ಆರತಿಯನ್ನು ಮಾಡಬೇಕಾಗತ್ತೆ. ಆರತಿಯನ್ನು ಮಾಡಿ ಹಾಗೆ ದೀರ್ಘ ಸುಮಂಗಲಿಯಾಗಿರುವಂಥ ಅವರ ಕೈಯಿಂದ ಆಶೀರ್ವಾದವನ್ನು ನಾವು ಪಡ್ಕೋಬೇಕು. ನಂತರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ನಮಸ್ಕಾರ ಮಾಡಿಕೊಂಡು ನಾವು ಅವರಿಂದ ಅಕ್ಷತೆ ನಮಸ್ಕಾರ ಮಾಡಿಕೊಂಡು ಅಕ್ಷತೆಯನ್ನು ಹಾಕಿಸ್ಕೋಬೇಕು. ಅವರು ನಮಗೆ ಆಶೀರ್ವಾದ ಮಾಡಬೇಕಾದ್ರೆ ದೀರ್ಘ ಸುಮಂಗಲಿಯಾಗಿರುವಂಥ ಆಶೀರ್ವಾದ ಮಾಡಬೇಕು. ಹಾಗೆ ನಾವು ಅವರನ್ನು ದೇವರಲ್ಲಿ ನಾವು ಏನಂತ ಕೇಳ್ಕೋಬೇಕು ಅಂದರೆ, ನನ್ನ ಗಂಡನಿಗೆ ಭೀಮನಂತೆ ಆಯುಷ್ಯು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡು ಭಗವಂತ ಅಂತ ನಾವು ಶಿವ ಪಾರ್ವತಿಯಲ್ಲಿ ಕೇಳ್ಕೋಬೇಕು. ಇದೇ ಈ ಪೂಜೆಯ ಒಂದು ಮಹತ್ವ. ಓಕೆ, ಸೊ ಪೂಜೆ ಎಲ್ಲ ಮುಗೀತು ಮನೆಯಲ್ಲಿ. ನಾವು ನಮ್ಮ ತಿಪಟೂರಿನ ಪಕ್ಕದಲ್ಲಿರುವಂಥ ಒಂದು ದೇವಸ್ಥಾನ ಅಂದರೆ ಕೆರಗೋಡಿ ಮತ್ತು ರಂಗಾಪುರ ಅನ್ನೋ ದೇವಸ್ಥಾನ ಇದೆ ಇಲ್ಲಿ. ಕೆರಗೋಡಿಯಲ್ಲಿ ಶಿವನ ದೇವಸ್ಥಾನ, ರಂಗಾಪುರ ಅಂದರೆ ಅಲ್ಲಿ ಮಠ ಇರೋದ್ರಿಂದ. ಸೊ ನಾವು ಇಲ್ಲಿ ಯಾವಾಗಲೂ ಕೂಡ ಅಮಾವಾಸ್ಯೆಯಲ್ಲಿ ನೆಟ್ಕೊಳ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಭೀಮನ ಅಮಾವಾಸ್ಯೆಯಲ್ಲೂ ಕೂಡ ಹೀಗೆ ಹೋದ್ವಿ. ಸೊ ಅಲ್ಲಿ ಶಿವನ ದೇವಸ್ಥಾನ ಮುಗಿಸ್ಕೊಂಡು ನಂತರ ಕೆರಗೋಡಿಗೆ ರಂಗಾಪುರಕ್ಕೆ ಬಂದಿದ್ದೀವಿ. ಇಲ್ಲಿ ರಂಗಾಪುರದಲ್ಲಿ ಒಂದು ಜಾತ್ರೆ ಆಗೋ ಥರನೇ ಆಗುತ್ತೆ ಇಲ್ಲಿ ಭೀಮನ ಅಮಾವಾಸ್ಯೆ ಅಂತ ಅಂದರೆ. ಸೊ ನೋಡ್ಬೋದು ನೀವು ಕೂಡ ಇಲ್ಲಿ ಅಂಗಡಿಗಳೆಲ್ಲ ಎಷ್ಟು ಬಂದಿದೆ ಅಂತ ನೋಡಿ. ಎಲ್ಲ ಕಡೆನೂ ಕೂಡ ಒಂದು ಜಾತ್ರೆ ಥರನೇ ಇರುತ್ತೆ ಇಲ್ಲಿ ನೋಡ್ತಾ ಇದ್ದರೆ. ಇದೇ ರೀತಿ ತುಂಬ ಅಂದರೆ ವರ್ಷ ವರ್ಷವೂ ಕೂಡ ತುಂಬಾ ಜನ ಇರ್ತಾರೆ, ಯಾವಾಗಲೂ ಕೂಡ ತುಂಬ ರಶ್ ಇರುತ್ತೆ. ಸೊ ನೀವು ಯಾರಾದರೂ ನೋಡಿಲ್ಲ ಅನ್ನೋರಿದ್ದರೆ ಖಂಡಿತ ತಿಪಟೂರಿಗೆ ಬಂದಾಗ ಇಲ್ಲಿ ನೀವು ಯಾರನ್ನೇ ಕೇಳಿ ಕೆರಗೋಡಿ ರಂಗಾಪುರ ಎಲ್ಲಿ ಬರುತ್ತೆ ಅಂತಂದರೆ ಖಂಡಿತ ಆಟೋದವರು ಯಾರಾದರೂ ನಿಮ್ಮನ್ನು ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಓಕೆ, ಸೊ ನೋಡ್ಬೋದು ಇಲ್ಲೆಲ್ಲ. ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ತುಂಬಾ ಒಂದು ಒಳ್ಳೆಯ ಪರಿಸರ ಅಂತ ಒಳ್ಳೆಯ ಜಾಗ ಅನ್ಬೋದು, ಮನಸ್ಸಿಗೆ ಶಾಂತಿ ಸಿಗುವಂತಹ ಜಾಗ ಅನ್ಬೋದು ಈ ಒಂದು ರಂಗಾಪುರ ಕ್ಷೇತ್ರವನ್ನು. ಸೊ ಇಲ್ಲಿ ಯಾವಾಗಲೂ ಕೂಡ ಹೀಗೆ ಇರ್ತಾರೆ ಜನ, ಆದರೆ ಭೀಮನ ಅಮಾವಾಸ್ಯೆಯಲ್ಲಿ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ. ನೋಡಿ ಇಲ್ಲೆಲ್ಲ ಕೂಡ ಇದು ಎಂಟ್ರೆನ್ಸಲ್ಲಿ ಹೋಗ್ತೀವಿ. ಇಲ್ಲಿ ಕಾರ್ ನಿಲ್ಸೋಕ್ಕೆ ಜಾಗನೇ ಇಲ್ಲ, ಅಷ್ಟೊಂದು ರಶ್ಶು. ಕಾರೆಲ್ಲ ಹಿಂದೆಯೇ ನಿಲ್ಲಿಸಿ ಬರಬೇಕಾಗುತ್ತೆ. ಇದು ದೇವಸ್ಥಾನಗಳಿಗೆ ಹೋದಾಗ ಒಳಗೆ ಎಂಟ್ರೆನ್ಸು ತುಂಬ ಚೆನ್ನಾಗಿದೆ. ಖಂಡಿತ ನೀವೆಲ್ಲ ನೋಡಿಲ್ಲ ಅಂದರೆ ಯಾರಾದರೂ ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ, ಅಷ್ಟು ಅದ್ಭುತವಾಗಿರುವಂಥ ಒಂದು ಜಾಗ. ಸೊ ಇವತ್ತಿನ ಈ ಒಂದು ಪೂಜೆ ಮತ್ತು ಈ ದಿನ ಹೇಗಿತ್ತು, ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೇ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಓಕೆ, ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, see you.